ಪಂಡರಿನಾಥ ಪವನ ರಾಮ ಗೋವಿಂದ.
45ನೇ ವರ್ಷದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಿದ ಸೊರಬ ದೈವಜ್ಞ ಸಮಾಜ. ಹೌದು, ಸೊರಬ ಚಿಕ್ಕಪೇಟೆಯಲ್ಲಿರುವಂತಹ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ 45ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ 45ನೇ ವರ್ಷದ ವಾರ್ಷಿಕೋತ್ಸವವನ್ನ ದೈವಜ್ಞ ಸಮಾಜದಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನ ಸೋದೆ ಶ್ರೀ ವಾದಿರಾಜ ಮಠದ ಶ್ರೀ ವಿಶ್ವವಲ್ಲಭ ತೀರ್ಥರು ಉದ್ಘಾಟನೆಯನ್ನ ಮಾಡಿದ್ರು. ಕಾರ್ಯಕ್ರಮ ಉದ್ಘಾಟನೆ ನಂತರ ಮಾತನಾಡಿದ ಶ್ರೀಗಳು, ಮನುಷ್ಯನಿಗೆ ಕಷ್ಟ ಬಂದಾಗ ಆ ಭಗವಂತನನ್ನ ನೆನಪಿಸಿಕೊಂಡರೆ, ನಿಮ್ಮ ಪೂರ್ವಜರು ಮಾಡಿರುವಂತಹ ಪುಣ್ಯ ನಿಮ್ಮ ಮೇಲಿದ್ದರೆ ಆ ಭಗವಂತ ಬಂದು ನಿಮ್ಮನ್ನ ರಕ್ಷಣೆ ಮಾಡುತ್ತಾನೆ. ವಾದಿರಾಜರ ಮುಖಾಂತರ ಹಯಗ್ರೀವ ದೇವರ ಆಶೀರ್ವಾದ ದೈವಜ್ಞ ಬ್ರಾಹ್ಮಣರಿಗೆ ಮಾಡಿದ್ದಾರೆ ಎಂದರೆ ಅದು ನಿಮ್ಮ ಪೂರ್ವಜರ ಪುಣ್ಯದ ಫಲ. ಇದೆಲ್ಲ ಸಂಗತಿಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಹೋಗಬೇಕಾಗಿದೆ ಮತ್ತು ಈ ಪರಂಪರೆಯನ್ನ ಮುಂದಿನ ಪೀಳಿಗೆಗೂ ಕೂಡ ತಿಳಿಸಿಕೊಡುವಂತಹ ಜವಾಬ್ದಾರಿ ದೈವಜ್ಞ ಸಮಾಜದ ಮೇಲೆ ಇರುತ್ತದೆ ಎಂದು ತಮ್ಮ ಆಶೀರ್ವಚನದಲ್ಲಿ ತಿಳಿಸಿಕೊಟ್ರು.
ಈ ಸಮಾಜ ನನ್ನಿಂದ ಉದ್ಧಾರ ಆಗಬೇಕು ಅಂತ ಒಂದು ದೇವರು ಸಂಕಲ್ಪ ಮಾಡಿದ್ದ. ಅದು ದೇವರ ಮನಸ್ಸಿಗೆ ಬಂದಿದೆ ಅಂತಾದ್ರೆ, ದೇವರ ಸಂಕಲ್ಪಕ್ಕೆ ಬಂದಿದೆ ಅಂತಾದ್ರೆ ಅದು ಜನ್ಮಾಂತರದ ಪುಣ್ಯ ಇದ್ರೆ ಮಾತ್ರ ಸಾಧ್ಯ. ಇಲ್ಲದೆ ಇದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಇಂಥ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಅನುಗ್ರಹ ಸಂಪಾದಿಸಬೇಕು ಅಂತ ಹಿಂದೆ ಎಲ್ಲ ಪುರಾಣಗಳಲ್ಲಿ ಕಥೆಗಳನ್ನು ಕೇಳಿದ್ದೀರಿ. ಸಾವಿರ ಸಾವಿರ ವರ್ಷ ತಪಸ್ಸು ಮಾಡ್ತಾರೆ. ಯಾಕೆ? ದೇವರ ಅನುಗ್ರಹ ಮಾಡಬೇಕು, ದೇವರ ನಮ್ಮ ಪ್ರತ್ಯಕ್ಷ ಆಗಬೇಕು ಅಂತ. ನೋಡಿ, ನೀವು ಯಾವುದೂ ತಪಸ್ಸು ಮಾಡಲಿಲ್ಲ.
ಮಾಡದೇ ಇದ್ರೂ ಕೂಡ ನಿಮಗೆ ವಾದಿರಾಜರು ಹಯಗ್ರೀವ ದೇವರು ಅನುಗ್ರಹ ಮಾಡಿದ್ದಾರೆ ಅಂತಂದ್ರೆ ನಿಮ್ಮ ಹಿರಿಯರು ಮಾಡಿದ ಪುಣ್ಯದ ಫಲ, ನಿಮ್ಮ ಹಿರಿಯರು ಮಾಡಿದ ಆ ತಪಸ್ಸಿನ ಫಲ ನಿಮಗೆ ವಾದಿರಾಜರ ಮೂಲಕ ಆ ಹಯಗ್ರೀವ ದೇವರು ವಿಶೇಷವಾದ ಅನುಗ್ರಹವನ್ನು ಮಾಡಿದ್ದಾರೆ. ನಿಮಗೆಲ್ಲ ವೈಷ್ಣವ ದೀಕ್ಷೆಯನ್ನು ಕೊಟ್ಟು ನೀವು ವಾದಿರಾಜರ ಭಕ್ತರು, ನೀವು ಹಯಗ್ರೀವ ದೇವರ ಭಕ್ತರು ಅಂತ ನಿಮ್ಮನ್ನ ಸಾಕ್ಷಾತ್ ಭಗವಂತ ಸ್ವೀಕಾರ ಮಾಡಿದ್ದಾನೆ. ವಿಶೇಷವಾದ ಸಾರ್ಥಕ್ಯವನ್ನು ಅದು ನಮಗೆ ತಂದುಕೊಡ್ತದೆ. ಅಂತಹ ಆ ವಿಶೇಷ ಅನುಗ್ರಹ ಎಲ್ಲ ದೈವಜ್ಞ ಸಮಾಜಕ್ಕೆ ಇರಲಿ. ವಾದಿರಾಜರಿಗೂ ಹಾಗೂ ದೈವಜ್ಞ ಸಮಾಜಕ್ಕೂ ಒಂದು ಅವಿನಾಭಾವ ಸಂಬಂಧವನ್ನು ಬೆಸೆದವರು ಯಾರು ಅಂತ ಹೇಳಿದ್ರೆ ಅದು ಸಾಕ್ಷಾತ್ ಹಯಗ್ರೀವ ದೇವರೇ. ಅಂತಹ ಹಯಗ್ರೀವ ದೇವರನ್ನೇ ಕುಲದೇವರನ್ನಾಗಿ ನೀವೆಲ್ಲ ಪಡೆದಿದ್ದೀರಿ ಅಂತಂದ್ರೆ ಇದಕ್ಕಿಂತ ಈ ಜೀವನದಲ್ಲಿ ದೊಡ್ಡ ಭಾಗ್ಯ ಇನ್ನೊಂದು ಯಾವುದೂ ಇಲ್ಲ. ಆ ಭಾಗ್ಯ ನಿಮಗೆಲ್ಲ ನಿರಂತರವಾಗಿರಲಿ. ವಾದಿರಾಜರ ಅನುಗ್ರಹ, ಭೂತರಾಜರ ಅನುಗ್ರಹ, ಅದೇ ರೀತಿಯಾಗಿ ಹಯಗ್ರೀವ ದೇವರ ಒಂದು ಪೂರ್ಣ ಅನುಗ್ರಹ ಎಲ್ಲ ಸಮಾಜದ ಮೇಲೆ ನಿರಂತರವಾಗಿ ಇರಲಿ ಅಂತ ಹೇಳಿ ಆಶಿಸ್ತೇವೆ. ಈ ಒಂದು ಸೊರಬದ ಈ ಒಂದು ಪುಟ್ಟ ಊರು ಅಂತ ಅಂದ್ಕೊಂಡಿದ್ದೆ ನಾನು ಬರಬೇಕಾದ ಸೊರಬ ಅಂದ್ಕೊಂಡು ಸಣ್ಣ ಊರು ಅಂತ, ಸಣ್ಣ ಊರಲ್ಲಿ ಏನ್ ಮಾಡಿ ಯಾರು ಅಂತ ಅನ್ನುವ ಒಂದು ಸಣ್ಣ ಭಾವನೆ ಮನಸ್ಸಲ್ಲಿ ಇತ್ತು. ಇದು ಸಣ್ಣ ಊರು ಆಗಿರ್ಬೋದು, ಆದರೆ ಸೊರಬದಲ್ಲಿರುವವರ ಮನಸ್ಸು ಮಾತ್ರ ಸಣ್ಣದಲ್ಲ ಅಂತ ಇಲ್ಲಿಗೆ ಬಂದ ಮೇಲೆ ಅರ್ಥ ಆಯ್ತು. ವಿಶೇಷವಾಗಿ ನಮ್ಮ ಇಲ್ಲಿನ ಅಧ್ಯಕ್ಷರಾದಂತಹ ಪ್ರಸನ್ನ ಕುಮಾರ ದೊಡ್ಡ ಮನೆಯವರು, ಅವರ ಹೆಸರಲ್ಲೇ ದೊಡ್ಡ ಮನೆ ಅಂತ ಉಂಟು. ಅಂದ್ರೆ ದೊಡ್ಡ ಮನೆಯೂ ಹೌದು, ದೊಡ್ಡ ಮನಸ್ಸು ಕೂಡ ಹೌದು ಅಂತ ಅರ್ಥ. ಎಲ್ಲ ಸಮಾಜವನ್ನು ಸಂಘಟಿಸಬೇಕು, ಸಮಾಜವನ್ನು ಬೆಳೆಸಬೇಕು ಅನ್ನುವ ಒಂದು ಉದಾತ್ತವಾದಂತಹ ಒಂದು ಉದ್ದೇಶ, ಒಂದು ಧ್ಯೇಯ, ಒಂದು ಸಂಕಲ್ಪವನ್ನು ಮಾಡಿದ್ದಾರೆ ಅವರು. ಸಂಘವನ್ನು ಬಲಪಡಿಸಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಆ ಸಂಕಲ್ಪ ಈಡೇರಲಿ. ಇಲ್ಲೇ ಪಕ್ಕದಲ್ಲಿ ಒಂದು ಸಮುದಾಯ ಭವನವನ್ನು ಕಟ್ತಾ ಇದ್ದೇವೆ. ಒಂದು 80% ಕೆಲಸ ಆಗಿದೆ ಅಂತ ಹೇಳಿದ್ರು. ಆದಷ್ಟು ಬೇಗ ಆ ಸಮುದಾಯದ ಭವನದ ಕೆಲಸ ಮುಗಿಲಿ, ಅದು ಸಮಾಜಕ್ಕೆ ಉಪಯೋಗ ಆಗಲಿ, ಈ ಸಮಾಜ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಎಲ್ಲ ಭಕ್ತರಿಗೂ ಕೂಡ ದೇವರ, ವಾದಿರಾಜರ, ಭೂತರಾಜರ ಅನುಗ್ರಹ ಆಗಲಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಸನ್ನಕುಮಾರ್ ದೊಡ್ಮನೆ ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ಬಗ್ಗೆ ಮಾತನಾಡಿ ಪ್ರಸನ್ನಕುಮಾರ್ ಅವರು, ಶ್ರೀ ವಿಶ್ವವಲ್ಲಭ ಶ್ರೀಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು, ನಮ್ಮೆಲ್ಲರನ್ನ ಅರಸಿರುವುದು ನಮ್ಮ ಸೌಭಾಗ್ಯವೇ ಸರಿ. ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾದ ಸಮಾಜದ ಬಾಂಧವರಿಗೆ ಹಾಗೂ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಭಕ್ತರಿಗೆ ಅಭಿನಂದನೆಗಳು ಎಂದು ಅಭಿನಂದನೆಯನ್ನ ಸಲ್ಲಿಸಿದ್ರು.
ಇವತ್ತಿನ ದಿನ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ 45ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಯ 45ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವು ದೈವಜ್ಞ ಬ್ರಾಹ್ಮಣರೆಲ್ಲರೂ ಸೇರಿ ಆಚರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸೋದೆ ಶ್ರೀ ವಾದಿರಾಜ ಮಠದ ಗುರುಗಳಾದ ಶ್ರೀ ವಿಶ್ವವಲ್ಲಭ ತೀರ್ಥರು ಆಗಮಿಸಿದ್ದು ನಮ್ಮೆಲ್ಲರ ಭಾಗ್ಯವೇ ಸರಿ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಈ ಹಿಂದೆ ಶ್ರೀ ಬಾವಿ ಸಮೀರ ವಾದಿರಾಜ ಗುರುಗಳು ನಮ್ಮ ದೈವಜ್ಞರನ್ನು ಹರಸಿ ಹಾರೈಸಿದ್ರು. ಮತ್ತೆ ಅದೇ ರೀತಿಯಾಗಿ ನಮ್ಮ ಶ್ರೀ ವಿಶ್ವವಲ್ಲಭ ಗುರುಗಳು ನಮ್ಮ ಈ ಒಂದು ಸೊರಬಕ್ಕೆ ಆಗಮಿಸಿ ಪಾದಸ್ಪರ್ಶ ಮಾಡಿ ನಮ್ಮ ಎಲ್ಲ ಸಮಾಜದವರನ್ನು ಕೂಡ, ನಮ್ಮ ದೈವಜ್ಞ ಸಮಾಜದವರನ್ನ ಹರಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ಇಟ್ಕೊಂಡಿದ್ವಿ. ಅನ್ನ ಸಂತರ್ಪಣೆ ಮತ್ತು ಸತ್ಯನಾರಾಯಣ ವ್ರತ ಕಥೆಯು ಕೂಡ ಇತ್ತು. ಎಲ್ಲಾ ಕಾರ್ಯಕ್ರಮಗಳು ಸಾಂಘಿಕವಾಗಿ ನಡೆದಿರುವುದು ಗುರುಗಳ ಮತ್ತು ದೇವರ ಕೃಪೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿರುವ ಹಿನ್ನೆಲೆ ನಮ್ಮ ಸೊರಬ ತಾಲೂಕು ದೈವಜ್ಞ ಬ್ರಾಹ್ಮಣ ಶಿಷ್ಯವೃಂದ, ಸೊರಬ ತಾಲೂಕು ದೈವಜ್ಞ ಬ್ರಾಹ್ಮಣ ಸಮಾಜ, ಶ್ರೀ ಸತ್ಯನಾರಾಯಣ ಸೇವಾ ಸಮಿತಿ ಹಾಗೂ ಭಕ್ತವೃಂದದವರಿಂದ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಅವರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ದೈವಜ್ಞ ಸಮಾಜದ ಎಲ್ಲ ಪದಾಧಿಕಾರಿಗಳು, ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವಿಜಯಗೋಳಿ, ನ್ಯೂಸ್ 12 ಕನ್ನಡ, ಸೊರಬ.